ಶ್ರೀ ಸಿದ್ದಲಿಂಗೇಶ್ವರ ಗದ್ದುಗೆ ಮಠ, ಹರಿಹರ ತಾಲೂಕು, ದಾವಣಗೆರೆ. ದಾವಣಗೆರೆಯಲ್ಲಿ ನಡೆದಂತಹ ಸಿದ್ಧ ಅಗ್ನಿಹೋತ್ರ ಕಾರ್ಯಕ್ರಮದ ಅಭೂತಪೂರ್ವ ಯಶಸ್ವಿ ನಂತರ ಲೋಕ ಕಲ್ಯಾಣಾರ್ಥವಾಗಿ ಸನಾತನ ಧರ್ಮದ ರಕ್ಷಣೆಗಾಗಿ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಸಿದ್ದಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸೆಪ್ಟೆಂಬರ್ 14, 2025 ಭಾನುವಾರದಂದು ನಡೆಯಲಿರುವ ಸಿದ್ಧ ಅಗ್ನಿಹೋತ್ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ದಿನಾಂಕ 14/9/2025 ಬೆಳಗ್ಗೆ 10 ಗಂಟೆಗೆ. ಸ್ಥಳ ಶ್ರೀ ಜಗದ್ಗುರು ರೇಣುಕಾ ವಿಜಯ ಕಲ್ಯಾಣ ಮಂಟಪ, ಸೊಲ್ಲಾಪುರ ರಸ್ತೆ, ಹೊರ್ತಿ. ಸರ್ವರಿಗೂ ಸ್ವಾಗತ ಬಯಸುವವರು ಶ್ರೀ ಸಿದ್ದಲಿಂಗೇಶ್ವರ ಗದ್ದುಗೆ ಮಠದ ಭಕ್ತಾದಿಗಳು. ಸಂಪರ್ಕಿಸಿ 9535182707 ಮತ್ತು 6364167671.
ಬಾಗಲಕೋಟೆ. ಕಳೆದ 20 ವರ್ಷಗಳ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಗಮನ ಹರಿಸದ ಶಾಸಕ ಜೆಟಿ ಪಾಟೀಲ್ ಮಸಾಜ್ನಲ್ಲಿಯೇ ಕಾಲ ಕಳೆದಿದ್ದಾರೆಂದು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಗಂಭೀರ ಆರೋಪ ಮಾಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀಳಗಿ ಕ್ಷೇತ್ರಕ್ಕೆ ಶಾಸಕ ಜೆಟಿ ಪಾಟೀಲ್ ಕೊಡುಗೆ ಶೂನ್ಯವಾಗಿದ್ದು, ತಮ್ಮ ಅಧಿಕಾರ ಅವಧಿಯಲ್ಲಿ ಏನೂ ಮಾಡದೆ ಆರಾಮದಾಯಕ ಜೀವನ ಕಳೆದಿದ್ದಾರೆ ಎಂದು. ತಮ್ಮ ಅಧಿಕಾರ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಆಗಿರುವ ಅಭಿವೃದ್ಧಿ ಕಾರ್ಯಗಳ ಕುರಿತು ದಾಖಲೆಗಳನ್ನು ಬಿಡುಗಡೆ ಮಾಡಲಿ. ನನ್ನ ಅವಧಿಯಲ್ಲಿ ಆಗಿರುವ ಕೆಲಸಗಳ ಕುರಿತು ಈಗಾಗಲೇ ದಾಖಲೆ ಪುಸ್ತಕವನ್ನು ಬಿಡುಗಡೆ ಮಾಡಲಿ. ಮುರುಗೇಶ್ ನಿರಾಣಿ ಶಾಸಕರಾಗುವ ಮುನ್ನವೇ ಸಕ್ಕರೆ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ ಆರಂಭಿಸಿದ್ದಾರೆ. ದಿನದ 18 ತಾಸು ಕೆಲಸ ಮಾಡಿ ಸಂಸ್ಥೆಗಳನ್ನು ಹುಟ್ಟುಹಾಕಿದ್ದಾರೆ. ಹಾಗಾಗಿ ಶಾಸಕ ಜೆಟಿ ಪಾಟೀಲ್ರೊಂದಿಗೆ ತಮ್ಮನ್ನು ಹೋಲಿಸಿಕೊಳ್ಳುವ ಭ್ರಮೆಯೇ ಇಲ್ಲ. ನಮ್ಮಂತೆ ಅವರು ಕೆಲಸ ಮಾಡಲಿ, ಅದು ಬಿಟ್ಟು ಆರಾಮದಾಯಕ ಜೀವನ ಕಳೆದು ಕ್ಷೇತ್ರಕ್ಕೂ ಏನೂ ಮಾಡಿಲ್ಲ ಎಂದು ಆರೋಪಿಸಿದರು.
ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು 20 ವರ್ಷ MLA ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು 20 ವರ್ಷದಲ್ಲಿ MLA ಆಗಿರುವಂತದ್ರೆ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನಾವು ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್, 2 ಹೊತ್ತು ಊಟ ನಾವು ಯಾವತ್ತೂ ಮಾಡಿಲ್ಲ. ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿರಿ? ನೀವಾಗ್ಲೇನೆ ಪ್ರಾರಂಭ ಮಾಡಿರುವಂತ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತವಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲ ಪ್ರಾರಂಭ ಆಗದೆ ಇರುವಂತದನ್ನ ನಿಮ್ ಕಣ್ ಮುಂದೆನೆ ಅವೆಲ್ಲ ರಿಸರ್ಚ್ ಪರವಾನಗಿ ಕೊಟ್ರೆ ನಮ್ಮ ಕಾಲೇಜಿಂದ ಮಾಡ್ತೀವಿ. 500 ಎಕರೆ ನಮ್ಮದೇ ರೆಡಿ ಇದೆ, ನೀರಾವರಿ ವ್ಯವಸ್ಥೆ ಇದೆ. ಒಂದ್ ವೇಳೆ ಅದು ಆಗದೇ ಇದ್ರೆ ಫ್ರಾಂಚೈಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಇವ್ರದೇ ಬ್ರಾಂಚ್ ಅನ್ನೋ ತರ ಈಗಾಗಲೇ ಯಾರು ತಗೊಂಡಿದ್ದಾರೆ ಅವ್ರ ಬ್ರಾಂಚ್ ಅನ್ನೋದಂತ ಇದೆ. ಒಟ್ಟೆ ನಮ್ಗೆ ಯಾವ ಬ್ರಾಂಚ್ ಆದ್ರೂ ಆಯ್ತು, ನಮ್ಮದೇ ಆದ್ರೂ ಆಯ್ತು, ಒಟ್ಟಾರೆ ಈ ಭಾಗದ ರೈತರಿಗೆ ಒಳ್ಳೇದಾಗೋದ್ರ ಕಡೆ ಗಮನ ಹರಿಸಿ ನಾವು R&D centres ಅನ್ನು ಓಪನ್ ಮಾಡ್ತೇವೆ.
ನಾನು ರಾಜಕಾರಣದಿಂದ ಮೊದಲು ನಾನೇನಿದ್ದೆ, ಅವ್ರೇನಿದ್ರೆ ನೀವು ಹೊಂದಾಣಿಕೆ ಮಾಡಿರೋ ಅಂತ ಮಾತನ್ನ ಹೇಳಿದಾರೆ ಮೊನ್ನೆ. ಹೊಂದಾಣಿಕೆ ಮಾಡುವಂತದ್ದು ಸಮಸ್ಯೆನೇ ಬರುದಿಲ್ಲ. ನಾ ಮಾಡುವಂತ ಕೆಲಸ ಹಗಲು ರಾತ್ರಿ ಮಾಡುವಂತ ಕೆಲಸ ನಂದೇನೆ ಬೇರೆ, ನೀವು ಮಾಡುವಂತ ಕೆಲಸಗಳನ್ನ ಬೇರೆ ಅನ್ನುವಂಥದ್ದನ್ನ ಹೇಳಿದ್ದೀನಿ ನಾನು. ಯಾವ ಅಂತ ಅನ್ನೋದು ನೀವು ಆಮೇಲೆ ಅವ್ರನ್ನ ಕೇಳಿ ನೋಡಿ. ಅಂದ್ರೆ ಆರಾಮ್ ಜೀವನ, ಲಕ್ಸರಿ ಲೈಫ್ ಕಳೆದ್ರಲ್ಲೇನೆ ಅವರ ಆವಿಷ್ಯ ಕಳೆದ್ರೆ ಹೊರತು ಈ ಭಾಗದ ಜನರಿಗೆ ಒಳ್ಳೆ ಆಗುವಂತ ಕೆಲಸ ಏನೂ ಮಾಡ್ಲಿಲ್ಲ. ಇನ್ನು ನನ್ನ ಕಡೆ ಬಹಳ ಇದೆ ಹೇಳುವಂಥದ್ದು.
ಅವರು ನಮ್ಮ ಕಡೆ ಬಹಳ ಅವ್ರ ಬಗ್ಗೆ ನಾನು ಏನಾದ್ರು ಅವ್ರ ಉತ್ತರ ನಾನು.
ಅವ್ರು ಬೇಕಾದ ಹೇಳ್ಕೋಬಹುದು. ನಾ ಯಾವತ್ತೂ ರೆಡಿ ಇದ್ದೇನೆ. ನಾನು ಹೋಗಿ ಯಾರನ್ನ ಹಚ್ಚಿ ಒತ್ತಾಯ ಮಾಡಿ ಮಾಡಿ ಯಾರ ತಂದಿಲ್ಲಿ ಕುಂಡಿಸಿ ಪ್ರೆಸ್ ಮೀಟ್ ಮಾಡೋದಿಲ್ಲ. ನಾನು ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ನಾನೇ ಬಂದ್ ಮಾಡ್ತೇನೆ. ನೋಡಿ, ಹಿಂಗ್ ಹೇಳಕ್ ಇವತ್ತು ನಿನ್ನೆ ಅನ್ನೋದು 20 ವರ್ಷದಿಂದ ಹೇಳ್ಕೊತ ಬಂದಿದ್ದಾರೆ. ಈಗ ನಿಮ್ ಕಣ್ಣಿಗೆ ಕಾಣಿಸ್ತದೆ, ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ. ಮುರುಗೇಶ್ ನಿರಾಣಿದ ಏನಿದೆ ಈ ಜಿಲ್ಲೆಗೆ ಕೊಡುಗೆ, ಜೆ.ಟಿ.ಪಾಟೀಲ್ ಅವ್ರ ತಮ್ಮಂದ ಏನ್ ಕೊಡುಗೆ ಇದೆ ಇಲ್ಲಿ ಕಣ್ ಮುಂದೆನೇ ಇದೆ. ಎಷ್ಟು ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಎಷ್ಟು ಮಂದಿ ರೈತರು ಸಹಾಯ ಮಾಡಿದ್ದಾರೆ, ಏನು ನೆನಪಿಡುವಂಥದ್ದು ಏನ್ ಮಾಡಿದ್ದಾರೆ. ನಾವಿಲ್ಲೇ ಹೇಳ್ಬೋದು. ನಿಮ್ದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ತಂದವ್ರು ಯಾರು? ಈಗ ನಮ್ಮ ಹೆರ್ಕಲ್ ಹತ್ರ bridge cum barrage, Kaladagi bridge cum barrage, ನೀರಾವರಿ 1,25,000 ಎಕರೆ, 400 ಗುಡಿಗಳಿಗೆ ದುಡ್ಡು ತಗೊಂಡ್ ಬಂದದನ್ನ ಎಲ್ಲಾನು ಚೇಂಜ್ ಮಾಡಿ ಬೇರೆದವ್ರಿಗೆ ಹಾಕ್ಸಿದ್ದಾರೆ. ನಿಮ್ಗೆ ಲಾಸ್ಟ್ ಟೈಮ್ ಪ್ರೂಫ್ನು ಕೊಟ್ಟಿದ್ದೇನೆ, ಮಂಜೂರಾದ ಗುಡಿಗಳು, ಬದಲಾವಣೆ ಆದ ಗುಡಿಗಳು ಅನ್ನುವಂಥ ಲಿಸ್ಟ್ ನಿಮ್ಗೆ ಎಲ್ಲರಿಗೂ ಕೊಟ್ಟಿದ್ದೇನೆ.
ಸರ್, ಇನ್ನೊಂದು ನಿಮ್ಗೆ ಓಪನ್ ಚಾಲೆಂಜ್.
ಯಂತ್ರಗಳ ಒಂದ್ ನಿಮಿಷ, ರೈತ
ನಾನೇ ಆಮೇಲೆ ನಿಗದಿತ
ಮಾನವ ರೈತ ಅದು ಇದು ಅಂದ್ರೆ ಯಂತ್ರ ಅಂದ್ರೆ ಏನ್ ಅನ್ನೋದು ಗೊತ್ತಿಲ್ಲ, ಅದ್ರ ABCD ಗೊತ್ತಿಲ್ಲ. ನಿಮ್ಗೆ ಗೊತ್ತಿರ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ 200 ರೂಪಾಯಿ ಪ್ರತಿ ಟನ್ನಿಗೆ, ಬೇರೆ ಬೇರೆ ಫ್ಯಾಕ್ಟ್ರಿ ಹೆಸರು ಹೇಳೋದಿಲ್ಲ ನಾನು, ಅವ್ರಿಗಿಂತ 200 ರೂಪಾಯಿ ಹೆಚ್ಚು ಕೊಟ್ಟು ಈ 10 ವರ್ಷದಲ್ಲಿ 1450 ಕೋಟಿ ರೂಪಾಯಿ ಹೆಚ್ಚು ಕೊಟ್ಟಿದ್ದೇನೆ, FRPಗಿಂತ ಜಾಸ್ತಿ. ಇದೇನಾದ್ರು ಗೊತ್ತದ ಜೆ.ಟಿ ಪಾಟೀಲ್ಗೆ? ನಮ್ಮಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ತೂಕದ್ದು ಇಮ್ಮಿಡಿಯೇಟ್ ಆಗಿ ರೈತರ ಅಕೌಂಟ್ಗೆ, ಡ್ರೈವರ್ಗೆ, ಹಾರ್ವೆಸ್ಟರ್ಸ್ಗೆ ವಿದಿನ್ ಸೆಕೆಂಡ್ ಅಲ್ಲಿ ತೂಕದ ಮೇಲೆ ವೇ ಬ್ರಿಡ್ಜ್ ಮೇಲೆ ಬಂದ್ ನಿಂತ ತಕ್ಷಣನೇ ಅಟ್ರು ಮಂದಿಗೆ ಹೋಗ್ತದೆ. ಮತ್ತೆ ನಮ್ಮ ಕಾರ್ಖಾನೆ ಎದುರುಗಡೆ ಮಾಲಿಂಗ್ಪುರ್ ರೋಡು, ಜಮಖಂಡಿ ರೋಡು ಎಲ್ಲಾ ಕಡೆನೂ ಸಾರ್ವಜನಿಕವಾಗಿರುವಂತ ವೇ ಬ್ರಿಡ್ಜ್ಗಳನ್ನೆಲ್ಲ ಹಾಕಿದ್ದಾರೆ. ಅಲ್ಲಿ ತೂಕ ಮಾಡ್ಕೊಂತ ಬಂದಿರ್ತಾರೆ. ಕೆಜಿದಲ್ಲಿ ಏನಾದ್ರೂ ವೇರಿಯೇಷನ್ ಆಗ್ತದೆ ಹೊರತು ಕ್ವಿಂಟಲ್ ಟನ್ಗಳಂದ್ರೆ ಇಲ್ಲೇ ಇಲ್ಲ. ಮುಧೋಳದಲ್ಲಿ ಕೆಜಿ ಒಳಗನೆ ಅದ ನಮ್ದು ಎಲ್ಲಾ ಕಡೆ ಟೆಸ್ಟ್ ಮಾಡಿದ್ದಾರೆ. ನಿಮ್ಗೆ ಇನ್ನೊಂದು ಬಹಳ ಮುಖ್ಯವಾಗಿ ಹೇಳೋದಂದ್ರೆ, ಪ್ರತಿ ದಿವಸ 8 ಗಂಟೆಗೆ ನಮ್ಮಲ್ಲಿ ಖಾಲಿ ವೇಬ್ರಿಡ್ಜ್ ಇಟ್ಟು ತೂಕದ ಕಲ್ಲುಗಳನ್ನ ಇಟ್ಟು ನಾವು ತೂಕ ಮಾಡ್ತೀವಿ. ಅವತ್ತು ಯಾರು ರೈತರು ಇರ್ತಾರೆ ಆ ಟೈಮಿಗೆ ಅವ್ರು ಸಹಿ ಮಾಡಿಸ್ತೀವಿ. ಇವತ್ತಿಲ್ಲ ನಾಳೆ ಅದನ್ನ ಬ್ಲೇಮ್ ಮಾಡುವಂಥದ್ದು ಬಂದೇ ಬರ್ತದೆ ಅಂತ ಹೇಳಿ ಕಳೆದ 5-6 ವರ್ಷಗಳಿಂದ ನಾವು ಸತತವಾಗಿ ಮಾಡ್ಕೊತ ಬಂದಿದ್ದೀವಿ. ಅಲ್ಲೆಲ್ಲ ಎಲ್ಲ ಆಟೋಮೈಸೇಷನ್ ಇದೆ. ಇಡೀ ರಾಜ್ಯದಲ್ಲಿ ಆಟೋಮೈಸೇಷನ್ ಯಾವ್ದಾದ್ರು ಶುಗರ್ ಫ್ಯಾಕ್ಟರಿದಲ್ಲಿ ಇದ್ರೆ ನಿರಾಣಿದಲ್ಲಿ. ನೀವು ಹೇಳಿದ್ರಲ್ಲ ಯಂತ್ರ, ಅದಂದ್ರೆ ಏನು ನಾವು ಗೊತ್ತಿಲ್ಲ, ಬಂದ್ ನೋಡ ನಮ್ಮ ಫ್ಯಾಕ್ಟ್ರಿದಲ್ಲಿ ಯಾವ ರೀತಿ ಕ್ಲೀನ್ ಇದೆ, ಯಾವ ರೀತಿ ಬೈ ಪ್ರಾಡಕ್ಟ್ ಮಾಡ್ತೀವಿ, ಯಾವ ರೀತಿ ಇದು ಮಾಡಿದೀವಿ ಅನ್ನುವಂಥದ್ದನ್ನ ಒಂದ್ಸರಿ ಎಲ್ಲಾ ಕಡೆ ಅಡ್ಡಾಡಿ ಬಂದು ನೋಡಿ ಪ್ರೆಸ್ ಮೀಟ್ ಮಾಡ್ಲಿ ಅವ್ನು.
ದೇಶದ ನಕ್ಷೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರಬೇಕು, ರಾಜ್ಯದ ನಕ್ಷೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ಬೇಕಂದ್ರ ಇವತ್ತು ಕೃಷ್ಣ ನಮ್ಮ ಭಾಗದಲ್ಲಿದ್ದಾಳೆ, ಘಟಪ್ರಭಾ ಇದೆ, ಮಲಪ್ರಭಾ ಇದೆ, ನೀರಿನ ಸೌಕರ್ಯ ಇದೆ, ಅಂತವೆಲ್ಲ ಉಪಯೋಗ ಮಾಡ್ಕೊಂಡು ನಾವು ನೀರಾವರಿಗಳನ್ನು ಮಾಡ್ಬೋದು, ಶಿಕ್ಷಣ ಸಂಸ್ಥೆಗಳನ್ನ ಅಭಿವೃದ್ಧಿ ಪಡಿಸ್ಬೋದು, ಕೈಗಾರಿಕೆಗಳನ್ನ ತರ್ಲಿಕ್ಕೆ ಇನ್ನು ಸಾಕಷ್ಟು ವೇಸ್ಟ್ ಲ್ಯಾಂಡ್ ಇದೆ ನಮ್ಮಲ್ಲಿನು, ಅವನ್ನೆಲ್ಲ ಉಪಯೋಗ ಮಾಡ್ಕೊಂಡ್ರೆ ಅಂದ್ರೆ ನಮ್ಮಲ್ಲಿ ಅಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಕೆಲಸ ಕೊಟ್ಟು ಅವ್ರ ಕೈಗಾರಿಕೋದ್ಯಮಿಗಳನ್ನಾಗಿ ಮಾಡಿ ಒಳ್ಳೆ ಟ್ರೇಡರ್ಗಳನ್ನ ಮಾಡಿ ನಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಕಡೆ ಗಮನ ಹರಿಸಿರಿ, ಅದನ್ನೆಲ್ಲ ಬಿಟ್ಟು ಆಪಾದನೆ ಮಾಡುವಂಥದ್ದು ಬೇಡ, ನಿಮ್ಮ ವಯಸ್ಸಿಗೆ ತಕ್ಕಂಥದ್ದು ಅದಲ್ಲ ಅನ್ನುವಂಥದ್ದನ್ನ ಹೇಳ್ತೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ರೈತರಿಗೆ ನಮ್ಮ ಜಿಲ್ಲೆಯವರಿಗೆ ಅನುಕೂಲ ಆಗುವಂತ, ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ ಅಕ್ಕಪಕ್ಕದ ಜಿಲ್ಲೆದವ್ರಿಗೂ ಅನುಕೂಲ ಆಗುವಂತ 500 ಎಕರೆದಲ್ಲಿ ಒಂದು ಅಗ್ರಿ ಕಾಲೇಜನ್ನ ನಾವು ಮಾಡುವಂತ ಗುರಿಯನ್ನು ಹೊಂದ್ಕೊಂಡಿದ್ದೀವಿ. ಈಗಾಗಲೇ ನಮ್ಮದೇ ಸ್ವಂತ ಲ್ಯಾಂಡ್ ಇದೆ, 500 ಎಕರೆ, ಒಂದೇ ಕಡೆ 120 ಎಕರೆ ಇದೆ, ಇನ್ನೊಂದು 350 ಎಕರೆ ಒಂದೇ ಕಡೆ ಇದೆ. ಅದರಲ್ಲಿ ಒಂದು 4-5 ಕಾನ್ಸಂಟ್ರೇಟ್ ಮಾಡಿ ಒಂದು ಶುಗರ್ ಕೇನು, ಆಮೇಲೆ ಈ ಸಿಹಿ ಜೋಳ, ಆಮೇಲೆ ಮೆಕ್ಕೆಜೋಳ, ಈ ರೀತಿ ನಮ್ಮ ರೈತರಿಗೆ ಈ ಮಣ್ಣಿನ ಗುಣಧರ್ಮಕ್ಕೆ ಹೊಂದುವಂತ, ಈ ವಾತಾವರಣ ಮತ್ತು ಮಣ್ಣಿನ ಗುಣಧರ್ಮಕ್ಕೆ ಹೊಂದುವಂತ ರಿಸರ್ಚ್ ಸೆಂಟರ್ ಮಾಡ್ಬೇಕು ಅಂತ ಹೇಳಿ ನಾವು ಮಾಡಿದ್ದೀವಿ. ಈಗಾಗಲೇ ಅಪ್ಲಿಕೇಶನ್ ಸಹಿತ ರಾಜ್ಯ ಸರ್ಕಾರ ಕೊಟ್ಟಿದ್ವಿ. ಇವರು ಇದನ್ನ ರೆಕಮೆಂಡ್ ಮಾಡಿದರೆ ಯಾವ ರೀತಿ KVK ಕೃಷಿ ವಿಜ್ಞಾನ ಕೇಂದ್ರಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ಇದಾವೆ, ಆ ಮಾದರಿಯಲ್ಲಿ ನಾವು ಒಂದು 3-4 ಐಟಮ್ಗಳಿಗೆ ನಾವು ಹೆಚ್ಚು ಸಪೋರ್ಟ್ ಮಾಡಿ ಪ್ರತಿ ಎಕರೆಗೆ ಹೆಚ್ಚು ಬೆಳೆ ಬರಬೇಕು, ಅದರಿಂದ ರೈತರಿಗೆ ಹೆಚ್ಚು ಲಾಭ ಆಗಬೇಕು ಅನ್ನೋದ್ರ ಕಡೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಮತ್ತು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೂ ಮನವಿ ಕೊಟ್ಟಿದ್ದೀವಿ, ನಮ್ಮ ರಾಜ್ಯದ ಅಗ್ರಿಕಲ್ಚರ್ ಮಿನಿಸ್ಟರ್ಗೂ ಸಪೋರ್ಟ್ ಮಾಡಿದ್ವಿ. ಇಲ್ಲಿಂದ ರೆಕಮೆಂಡ್ ಆಗಿ ಹೋತಂದ್ರೆ ನಾವು ಕೇಂದ್ರ ಸರ್ಕಾರದಿಂದನೂ ಸಹಿತ ಅದನ್ನ ಮಾನ್ಯತೆ ಪಡೆದು ಇಲ್ಲಿ ರೈತರಿಗೆ ಟ್ರೈನಿಂಗ್ ಕೊಡುವಂತ ವ್ಯವಸ್ಥೆ, R&D ಮಾಡುವಂತ ವ್ಯವಸ್ಥೆ, ಒಳ್ಳೆ ಬೀಜಗಳನ್ನು ಕೊಡುವಂಥದ್ದು, ಹೊಸ ಹೊಸ ಮಾದರಿಯ ತಂತ್ರಜ್ಞಾನ ಉಪಯೋಗ ಮಾಡುವಂಥದ್ರ ಕಡೆ ಹೊಸ ಒಂದು ಉದ್ಯಮವನ್ನ ನಾವು ಇದೇ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ನಿರಾಣಿ ಸಮೂಹ ಸಂಸ್ಥೆ ಕಳೆದ 25-30 ವರ್ಷಗಳಿಂದ ರೈತರಿಗೆ ಅನುಕೂಲ ಆಗುವಂತ, ರೈತರ ಆದಾಯ ದ್ವಿಗುಣ ಆಗುವಂತದ್ರ ಕಡೆ ಗಮನ ಇಟ್ಟು, ಕಾರ್ಖಾನೆಗೆ ಎಷ್ಟೇ ನಷ್ಟ ಆದರೂ ಸಹಿತ ಅದನ್ನ ರೈತರ ಹಿತಾಸಕ್ತಿಯಲ್ಲಿ ನಾವು ಬೆಳವಣಿಗೆ ಮಾಡ್ಕೊತ ಬಂದಿರುವಂತದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಅದು ನಮ್ಮ ರಾಜ್ಯದಲ್ಲಿ ರೋಗಗ್ರಸ್ತವಾಗಿರುವಂತಹ ಕಾರ್ಖಾನೆಗಳನ್ನ ಮತ್ತೆ ಲಾಭದಾಯಕವಾಗಿರುವಂತ ಮಾಡುವಂತದ್ದು ಇರ್ಬೋದು, ಮೈಸೂರು ಭಾಗದಲ್ಲಿರುವಂತಹ ಕಾರ್ಖಾನೆಗಳಿರ್ಬೋದು, ಪುನಃ ಮಹಾರಾಷ್ಟ್ರದಲ್ಲಿರ್ಬೋದು, ಬಿಹಾರದಲ್ಲಿರ್ಬೋದು. ಈ ರೀತಿ ರೈತರಿಗೆ ಎಲ್ಲಿ ತೊಂದರೆ ಆಗ್ತದೆ ನಮ್ಮ ಕೈಲಿ ಆದಷ್ಟು ಅಳಿಲು ಸೇವೆಯನ್ನ ಮಾಡ್ತಾ ಬಂದು 25 ವರ್ಷಗಳ ಹಿಂದೆ ಪ್ರತಿ ದಿನಕ್ಕೆ 500 ಟನ್ ಕಬ್ಬನ್ನು ನುರಿಸುವಂತ ಈ ಕಾರ್ಖಾನೆ ಇವತ್ತು ದೇಶದ ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವಂತ, ಪ್ರತಿದಿನ 1 ಲಕ್ಷ ಟನ್ ತಯಾರು ಮಾಡುವಂತ ಕಾರ್ಖಾನೆ ಇವತ್ತು MRN group ಆಗಿದೆ. ಅದರ ಜೊತೆಗೇನೆ ಪ್ರತಿ ದಿವಸ 28 ಲಕ್ಷ ಲೀಟರ್ ಒಂದು ದಿವಸಕ್ಕೆ ತಯಾರು ಮಾಡುವಂತ ಕಾರ್ಖಾನೆ ನಮ್ಮಲ್ಲಿದೆ. ಅದಕ್ಕೆ ಟ್ರೂ ಆಲ್ಟ್ ಬೈ ಎನರ್ಜಿ ಅನ್ನುವಂಥ ಕಂಪನಿಯಿಂದ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೇನೆ ಶುಗರ್ ಕೇನ್ ಜ್ಯೂಸು, ಮೊಲಾಸಿಸ್ ಜೊತೆಗೇನೆ ನಮ್ಮ ಭಾಗದಲ್ಲಿ ಬೆಳೆದಿರುವಂತ ಮೆಕ್ಕೆಜೋಳ ಮತ್ತು ಅಕ್ಕಿ ಡ್ಯಾಮೇಜ್ ರೈಸ್ ಏನ್ ಬರ್ತೈತೆ, ಅದರಿಂದನೂ ಸಹಿತ ನಾವು ಇದೇ ತಿಂಗಳು ಎಂಡ್ ಆಫ್ this month 15 lakh litre ಪ್ರತಿದಿನ ನಾವು ಪ್ರೊಡಕ್ಷನ್ ಅನ್ನ ಮಾಡ್ತಾ ಇದ್ದೀವಿ ಇದೇ ತಿಂಗಳಿಂದಾನೆ. ಈಗಾಗಲೇ ತಾವು ಪೇಪರ್ದಲ್ಲೆಲ್ಲ ತಾವು ನೋಡಿದಿರಿ. ಟ್ರೂ ಆಲ್ಟ್ ಬಯೋ ಎನರ್ಜಿ ನಮ್ಮ ನಿರಾಣಿ ಸಂಸ್ಥೆ ಒಂದು ಅಂಗ ಸಂಸ್ಥೆ. ಇದರ ಜೊತೆ ಮೊನ್ನೆ ಹೋದ ವಾರದ ನೆಚ್ಚಿನ ಪ್ರಧಾನಮಂತ್ರಿಗಳು ಜಪಾನ್ ಪ್ರವಾಸದಲ್ಲಿದ್ದಾಗ ಮತ್ತು ಜಪಾನಿನ ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ನಮ್ಮ ಟಾಟಾ ಗ್ರೂಪ್ಗಿಂತಲೂ ದೊಡ್ಡದಾಗಿರುವಂತ 450 ವರ್ಷಗಳ ಇತಿಹಾಸ ಇರುವಂತ ಜಪಾನಿನ ಸುಮೋಟೊಮೊ ಅನ್ನುವಂಥ ಕಂಪನಿ ಜೊತೆಗೆ ನಿರಾಣಿ ಗ್ರೂಪ್ ಒಡಂಬಡಿಕೆ ಮಾಡಿಕೊಂಡು ಒಂದು ಕಾಂಪ್ರೆಸ್ಡ್ ಬಯೋಗ್ಯಾಸ್ ಅನ್ನ, CNGಯನ್ನ ಮತ್ತು ಮುಂಬರುವಂತಹ ದಿವಸದಲ್ಲಿ ವಿಮಾನಗಳಿಗೆ ನಾವು ಪೆಟ್ರೋಲ್ ಅನ್ನ ಅಂದ್ರೆ ಇಥನಾಲ್ ಅನ್ನ ತಯಾರು ಮಾಡುವಂತ ಘಟಕಕ್ಕೆ ನಾವು ಒಪ್ಪಂದ ಮಾಡ್ಕೊಂಡಿರುವಂತದ್ದು ಈಗಾಗಲೇ ಎಲ್ಲ ಮೀಡಿಯಾದಲ್ಲಿ ಮತ್ತೆಲ್ಲ ಕಡೆ ಬಂದಿದೆ. ಇದೊಂದು ನಮ್ಮ ಬಾಗಲಕೋಟೆಗೆ ಒಂದು ಹೆಮ್ಮೆ ಅಂತ ಹೇಳಿ ಹೇಳ್ಬೋದು. ಒಟ್ಟಾರೆ ನಿರಾಣಿ ಗ್ರೂಪ್ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ, ಉದಾಹರಣೆಗಾಗಿ ನಾವು ವಿದ್ಯುತ್ 400 ಮೆಗಾವ್ಯಾಟ್ ವಿದ್ಯುತ್ ಅನ್ನ ನಾವು ತಯಾರು ಮಾಡ್ತೀವಿ. ಅಂದ್ರೆ ಒಂದು ಜಮಖಂಡಿ ಡಿವಿಷನ್ ದಲ್ಲಿ 4 ತಾಲೂಕು ಬರ್ತದೆ. ಸಂಪೂರ್ಣವಾಗಿ 24/7 ನಮ್ಮ ಪ್ರೊಡಕ್ಷನ್ ದಲ್ಲೇನೆ ನಾವು ಕರೆಂಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡುವಷ್ಟು ನಾವು ಪ್ರೊಡಕ್ಷನ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಈ ಅಡಿಗೆ ಅನಿಲ ಅವುಗಳನ್ನು ಸಹಿತ ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ಸಪ್ಲೈ ಮಾಡ್ಬೋದು. ನಿರಾಣಿ ಸಮೂಹ ಸಂಸ್ಥೆ ಕಳೆದ 25-30 ವರ್ಷಗಳಿಂದ ರೈತರಿಗೆ ಅನುಕೂಲ ಆಗುವಂತ, ರೈತರ ಆದಾಯ ದ್ವಿಗುಣ ಆಗುವಂತದ್ರ ಕಡೆ ಗಮನ ಇಟ್ಟು, ಕಾರ್ಖಾನೆಗೆ ಎಷ್ಟೇ ನಷ್ಟ ಆದರೂ ಸಹಿತ ಅದನ್ನ ರೈತರ ಹಿತಾಸಕ್ತಿದಲ್ಲಿ ನಾವು ಬೆಳವಣಿಗೆ ಮಾಡ್ಕೊತ ಬಂದಿರುವಂತದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಅದು ನಮ್ಮ ರಾಜ್ಯದಲ್ಲಿ ರೋಗಗ್ರಸ್ತವಾಗಿರುವಂತಹ ಕಾರ್ಖಾನೆಗಳನ್ನ ಮತ್ತೆ ಲಾಭದಾಯಕವಾಗಿರುವಂತ ಮಾಡುವಂತದ್ದು ಇರ್ಬೋದು, ಮೈಸೂರು ಭಾಗದಲ್ಲಿರುವಂತಹ ಕಾರ್ಖಾನೆಗಳಿರ್ಬೋದು, ಪುನಃ ಮಹಾರಾಷ್ಟ್ರದಲ್ಲಿರ್ಬೋದು, ಬಿಹಾರದಲ್ಲಿರ್ಬೋದು. ಈ ರೀತಿ ರೈತರಿಗೆ ಎಲ್ಲಿ ತೊಂದರೆ ಆಗ್ತದೆ ನಮ್ಮ ಕೈಲಿ ಆದಷ್ಟು ಅಳಿಲು ಸೇವೆಯನ್ನ ಮಾಡ್ತಾ ಬಂದು 25 ವರ್ಷಗಳ ಹಿಂದೆ ಪ್ರತಿ ದಿನಕ್ಕೆ 500 ಟನ್ ಕಬ್ಬನ್ನು ನುರಿಸುವಂತ ಈ ಕಾರ್ಖಾನೆ ಇವತ್ತು ದೇಶದ ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವಂತ, ಪ್ರತಿದಿನ 1 ಲಕ್ಷ ಟನ್ ತಯಾರು ಮಾಡುವಂತ ಕಾರ್ಖಾನೆ ಇವತ್ತು MRN group ಆಗಿದೆ. ಅದರ ಜೊತೆಗೇನೆ ಪ್ರತಿ ದಿವಸ 28 ಲಕ್ಷ ಲೀಟರ್ ಒಂದು ದಿವಸಕ್ಕೆ ತಯಾರು ಮಾಡುವಂತ ಕಾರ್ಖಾನೆ ನಮ್ಮಲ್ಲಿದೆ. ಅದಕ್ಕೆ ಟ್ರೂ ಆಲ್ಟ್ ಬೈ ಎನರ್ಜಿ ಅನ್ನುವಂಥ ಕಂಪನಿಯಿಂದ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೇನೆ ಶುಗರ್ ಕೇನ್ ಜ್ಯೂಸು, ಮೊಲಾಸಿಸ್ ಜೊತೆಗೇನೆ ನಮ್ಮ ಭಾಗದಲ್ಲಿ ಬೆಳೆದಿರುವಂತ ಮೆಕ್ಕೆಜೋಳ ಮತ್ತು ಅಕ್ಕಿ ಡ್ಯಾಮೇಜ್ ರೈಸ್ ಏನ್ ಬರ್ತೈತೆ, ಅದರಿಂದನೂ ಸಹಿತ ನಾವು ಇದೇ ತಿಂಗಳು ಎಂಡ್ ಆಫ್ this month 15 lakh litre ಪ್ರತಿದಿನ ನಾವು ಪ್ರೊಡಕ್ಷನ್ ಅನ್ನ ಮಾಡ್ತಾ ಇದ್ದೀವಿ ಇದೇ ತಿಂಗಳಿಂದಾನೆ. ಈಗಾಗಲೇ ತಾವು ಪೇಪರ್ದಲ್ಲೆಲ್ಲ ತಾವು ನೋಡಿದಿರಿ. ಟ್ರೂ ಆಲ್ಟ್ ಬಯೋ ಎನರ್ಜಿ ನಮ್ಮ ನಿರಾಣಿ ಸಂಸ್ಥೆ ಒಂದು ಅಂಗ ಸಂಸ್ಥೆ. ಇದರ ಜೊತೆ ಮೊನ್ನೆ ಹೋದ ವಾರದ ನೆಚ್ಚಿನ ಪ್ರಧಾನಮಂತ್ರಿಗಳು ಜಪಾನ್ ಪ್ರವಾಸದಲ್ಲಿದ್ದಾಗ ಮತ್ತು ಜಪಾನಿನ ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ನಮ್ಮ ಟಾಟಾ ಗ್ರೂಪ್ಗಿಂತಲೂ ದೊಡ್ಡದಾಗಿರುವಂತ 450 ವರ್ಷಗಳ ಇತಿಹಾಸ ಇರುವಂತ ಜಪಾನಿನ ಸುಮೋಟೊಮೊ ಅನ್ನುವಂಥ ಕಂಪನಿ ಜೊತೆಗೆ ನಿರಾಣಿ ಗ್ರೂಪ್ ಒಡಂಬಡಿಕೆ ಮಾಡಿಕೊಂಡು ಒಂದು ಕಾಂಪ್ರೆಸ್ಡ್ ಬಯೋಗ್ಯಾಸ್ ಅನ್ನ, CNGಯನ್ನ ಮತ್ತು ಮುಂಬರುವಂತಹ ದಿವಸದಲ್ಲಿ ವಿಮಾನಗಳಿಗೆ ನಾವು ಪೆಟ್ರೋಲ್ ಅನ್ನ ಅಂದ್ರೆ ಇಥನಾಲ್ ಅನ್ನ ತಯಾರು ಮಾಡುವಂತ ಘಟಕಕ್ಕೆ ನಾವು ಒಪ್ಪಂದ ಮಾಡ್ಕೊಂಡಿರುವಂತದ್ದು ಈಗಾಗಲೇ ಎಲ್ಲ ಮೀಡಿಯಾದಲ್ಲಿ ಮತ್ತೆಲ್ಲ ಕಡೆ ಬಂದಿದೆ. ಇದೊಂದು ನಮ್ಮ ಬಾಗಲಕೋಟೆಗೆ ಒಂದು ಹೆಮ್ಮೆ ಅಂತ ಹೇಳಿ ಹೇಳ್ಬೋದು. ಒಟ್ಟಾರೆ ನಿರಾಣಿ ಗ್ರೂಪ್ ಬೇರೆ ಬೇರೆ ಸೆಕ್ಟರ್ಗಳಲ್ಲಿ, ಉದಾಹರಣೆಗಾಗಿ ನಾವು ವಿದ್ಯುತ್ 400 ಮೆಗಾವ್ಯಾಟ್ ವಿದ್ಯುತ್ ಅನ್ನ ನಾವು ತಯಾರು ಮಾಡ್ತೀವಿ. ಅಂದ್ರೆ ಒಂದು ಜಮಖಂಡಿ ಡಿವಿಷನ್ ದಲ್ಲಿ 4 ತಾಲೂಕು ಬರ್ತದೆ, ಸಂಪೂರ್ಣವಾಗಿ 24/7 ನಮ್ಮ ಪ್ರೊಡಕ್ಷನ್ ದಲ್ಲೇನೆ ನಾವು ಕರೆಂಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡುವಷ್ಟು ನಾವು ಪ್ರೊಡಕ್ಷನ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಈ ಅಡಿಗೆ ಅನಿಲ ಅವುಗಳನ್ನು ಸಹಿತ ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ಸಪ್ಲೈ ಮಾಡ್ಬೋದು. ಇದನ್ನೇ ಹೇಳ್ಕೊತ ಹೋದಾಯ್ತಲ್ಲ ನಿಮ್ದು, ಅದನ್ನ ನೆಪ ಆಗೋದು ಅಷ್ಟೇ ಇದೆ. ನಾನ್ ರೆಡಿ ಇದ್ದೇನೆ, ನಾ 28ಕ್ಕೂ ನಿಂದಲಿಕ್ಕೆ ರೆಡಿ ಇದ್ದೇನೆ, ಇವತ್ತೇ ಬಂದ್ರು ಸಹಿತ ನಾ ರೆಡಿ ಇದ್ದೇನೆ, ಅದ್ರ ಮಾತನೇ ಇಲ್ಲ. ಮತ್ತೆ ಇನ್ನೊಂದು ಅವ್ರು ಮುಖ್ಯವಾಗಿರುವಂತದ್ದೊಂದು ಹೇಳಿದ್ದಾರೆ, ಚುನಾವಣೆಗಿಂತ ಪೂರ್ವದಲ್ಲಿ ನಿರಾಣಿ ಅವ್ರ ಆಸ್ತಿ ಎಷ್ಟಿತ್ತು, ನನ್ನ ಆಸ್ತಿ ಎಷ್ಟಿತ್ತು, ನೀವು ತುಲನೆ ಮಾಡಿರುತ್ತೆ. ನಾನು ಹೇಳ್ತೇನೆ, ಒಂದು ದಿವಸಕ್ಕೆ 18 ತಾಸು ಕೆಲಸ ಮಾಡಿ ನಾನು, ನಮ್ಮ ಮಕ್ಕಳು, ನಮ್ಮ ಸಹೋದರ ಎಲ್ಲರ ಕುಟುಂಬದಲ್ಲಿ 18 ತಾಸು ಮಿನಿಮಮ್ 24 ಗಂಟೆಯಲ್ಲಿ ಕೆಲಸ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. ಮುರುಗೇಶ್ ನಿರಾಣಿ MLA ಆಗೋದಕ್ಕಿಂತ ಪೂರ್ವದಲ್ಲೇನೆ ನಮ್ಮ ನಿರಾಣಿ ಸಿಮೆಂಟು ಮತ್ತು ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿತ್ತು. MLA ಆದ್ಮೇಲೆ ಆಗಿರುವಂಥದ್ದಿಲ್ಲ ಇದು, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಒಂದು, ನಿರಾಣಿ ಅವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ತರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂತ ಪ್ರಸಂಗನೇ ಬರೋದಿಲ್ಲ. ನೀವು 20 ವರ್ಷ MLA ಆಗಿದ್ದಾಗ ನೀವು ಕಾಲ ಕಳೆದಿರುವಂತದ್ದೇ ಬೇರೆ, ನಾವು 20 ವರ್ಷದಲ್ಲಿ MLA ಆಗಿರುವಂತದ್ರೆ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನ. ನಾವು ದಿವಸದ ಬೆಳಿಗ್ಗೆ ಬ್ರೇಕ್ಫಾಸ್ಟ್ 2 ಹೊತ್ತು ಊಟ ನಾವು ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನ್ ಮಾಡಿರಿ? ನೀವಾಗ್ಲೇನೆ ಪ್ರಾರಂಭ ಮಾಡಿರುವಂತ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತವಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲದ ಪ್ರಾರಂಭ ಆಗದೆ ಇರುವಂತದನ್ನ ನಿಮ್ ಕಣ್ ಮುಂದೆನೆ ಅವೆಲ್ಲವುಗಳನ್ನ ಪ್ರಾರಂಭ ಮಾಡಿ ತೋರಿಸಿದ್ವಿ. ಬರೀ ಸಕ್ಕರೆ ಕಾರ್ಖಾನೆ ಅಲ್ಲ, ಸಿಮೆಂಟ್ ಕಾರ್ಖಾನೆ 2, ಒಂದು ರತ್ನ ಸಿಮೆಂಟ್, ಒಂದು ವಿಶ್ವ ನಮ್ಮ ಲೋಕಾಪುರ ಸಿಮೆಂಟ್ ಪಕ್ಕದಲ್ಲಿರುವಂತ ವಾಸುಪೂಜಾ ಸಿಮೆಂಟು, 2 ಬಂದಾಗಿ 5-5 6-6 ವರ್ಷ ಆಗಿತ್ತು. ಅವನ್ನೆಲ್ಲ ನಾನು ಅಕ್ಷರದಲ್ಲಿ ತಗೊಂಡು ಚಲೋ ಮಾಡಿ ಇವತ್ತು ರನ್ನಿಂಗ್ ದಲ್ಲಿದೆ. ನಾವು ಮಾಡಿರುವಂತ ವ್ಯತ್ಯಾಸ. ಅದ್ರ ಸಲುವಾಗಿ ನೀವು ನನ್ನ ಜೋಡಿ ಕಂಪೇರ್ ಮಾಡುವಂತದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿನೂ ಕಂಪೇರ್ ಮಾಡ್ಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಾವು ಮಾಡಿರುವಂತಹ ಅಚೀವ್ಮೆಂಟ್ ದಲ್ಲಿ ನೀವು ಸಮೀಪನೇ ಇಲ್ಲ. 72,000 ಜನ ಇನ್ನು ನಿಮ್ಮ ಆಫೀಸದಲ್ಲಿನೇ ನೀವಾಗ್ಲಿ ನಿಮ್ ಶಿವನಗೌಡ ಆಗ್ಲಿ ಮಾಡ್ಲಿಕ್ಕೆ ಹತ್ರನೇ ಇಲ್ಲ. ನಾನೇ ಹೇಳ್ತೇನೆ, ನಂದಿ ಫ್ಯಾಕ್ಟರಿದೊಳಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಹಕ್ಕಿದೆ ಅನ್ನುವಂಥದ್ದನ್ನ ಮಾತಾಡಿದ್ರೆ ಅವತ್ತು ನಾನು ಹೇಳ್ತೀನಿ ಶಿವನಗೌಡರಿಗೆ, ನಂದಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿಮ್ಮ ಕುಟುಂಬದವ್ರು ಎಷ್ಟು ಸೇರಿದವು ಅದಕ್ಕಿಂತ ಹೆಚ್ಚು ಸೇರು ನಿರಾಣಿ ಕುಟುಂಬದವ್ರದ್ದಿದೆ. ಅದಕ್ಕಿಂತ ಹೆಚ್ಚು ನಿಮ್ಗಿಂತ ಮೊದಲು ನಾವು ಸೇರ್ ಖರೀದಿ ಮಾಡಿದ್ವಿ. ಯಾವುದೋ ಫ್ಯಾಕ್ಟರಿ ಪ್ರಿಮೈಸಸ್ ನಾವು ಕಾಲೇ ಇಟ್ಟಿಲ್ಲ. ನಮ್ಮ ಫ್ಯಾಕ್ಟರಿ ಆಗೋದಕ್ಕಿಂತ ಪೂರ್ವದಲ್ಲಿ ನಾವು ಕಬ್ಬು ಕಳಿಸ್ತಿದೀವಿ, ತಾವು ಕೊಟ್ಟಾಗ ನಾವು ತಗೋತಿದೀವಿ. ಇವತ್ತು ನಾನಾಗ್ಲಿ ನಮ್ಮ ಕುಟುಂಬದ ಯಾರೇ ಸದಸ್ಯರು ಅವ್ರ ಕಂಪೌಂಡ್ದಲ್ಲಿ ರಾಜಕಾರಣ ಆಗ್ಲಿ ಆ ಚುನಾವಣೆಯಲ್ಲಿ ಮಾಡಿಲ್ಲ, ಸೊ ನಿಂತೇ ಇಲ್ಲ ನಾವು. ಆದ್ರೆ ಅವ್ರು ಹೇಳ್ತಾರೆ, ಅವ್ರು ನಾವು ಸಲಹಾ ಸಮಿತಿಯ ಸದಸ್ಯರನ್ನಾಗಿ ತಗೊಂಡಿವಿ, ಅದ್ರ ಸಲುವಾಗಿ ಅವರು ಅಡ್ವೈಸ್ ಮಾಡ್ತಾ ಇದಾರೆ ಅಂತ. ಏನಪ್ಪ ನಿನ್ ಸಲಹೆ ಕೊಡುವಷ್ಟು ನಿನ್ನ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ರೇ? ಇರು ನಿಮ್ ಸ್ವಂತದ ಫ್ಯಾಕ್ಟ್ರಿನ ಕೀಲಿ ಹಾಕಿ ಬಂದಿರಿ. ಇವತ್ತೇನಾದ್ರೂ ನಂದಿ ಫ್ಯಾಕ್ಟ್ರಿ ಕೀಲಿ ಹಾಕುವಂತ ರೋಗಗ್ರಸ್ತ ಕೋಮಾದಲ್ಲಿರುವಂತದ್ದು ಕಾರಣ ಆಗಿತ್ತಂದ್ರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ. ಇವತ್ತು ಕುಮಾರ್ ದೇಸಾಯಿ ಅವರು ಮತ್ತು ಶಶಿಕಾಂತ್ ಗೌಡ ಪಾಟೀಲ್ರು ಅವರ ಆಡಳಿತ ಮಂಡಳಿ ಎರಡರ ಬಗ್ಗೆ ನಾ ಪ್ಲೇ ಮಾಡೋದಿಲ್ಲ.